ಸರ್ಕಾರ ಉದ್ಯೋಗದಲ್ಲಿ ಹತ್ತಾರು ಕಂಡೀಷನ್ಸ್, ಅರ್ಹತೆ ಮೇರೆಗೆ ಅಳೆದು ತೂಗಿ ಸರ್ಕಾರಿ ಕೆಲಸ ಕೊಡುತ್ತೆ. ಆದರೆ ಇದರ ಮಧ್ಯೆಯೇ ಆ ಮೂವರು ನಕಲಿ ಅಂಕಪಟ್ಟಿ ನೀಡಿ ಸರ್ಕಾರಿ ಹುದ್ದೆ ಪಡೆದಿದ್ರು. ವಿವಾದ ಕೋರ್ಟ್ ಮೆಟ್ಟಿಲೇರಿತ್ತು. ಇದೀಗ ನ್ಯಾಯಾಲಯ ಆ ಮೂವರು ವಂಚಕರಿಗೆ ಶಿಕ್ಷೆ, ದಂಡ ನೀಡಿ ತೀರ್ಪು ನೀಡಿದೆ. ಅಷ್ಟಕ್ಕೂ ಅವ್ರು ಯಾರು, ಯಾವ ಸರ್ಕಾರಿ ಕೆಲಸ ಪಡೆಯಲು ಸರ್ಕಾರದ ಕಣ್ಣಿಗೆ ಮಣ್ಣೆರಚಿದ್ರು? ಇಲ್ಲಿದೆ ನೋಡಿ ಡೀಟೇಲ್ಸ್.
ಕಳ್ಳರ ರೀತಿ ಫೋಟೋಗೆ ಪೋಸ್ ಕೊಟ್ಟಿರೋ ಇವರು ಚಿನ್ನಾಭರಣ, ಹಣ ಕಳ್ಳರಲ್ಲ. ಆದ್ರೆ ಇವರು ಸರ್ಕಾರಿ ನೌಕರಿ ಕಳ್ಳರೆಂದ್ರೆ ತಪ್ಪಿಲ್ಲ. ಇವರು ಎರಡ್ ಸಾವಿರದ ಹನ್ನೊಂದರಲ್ಲಿ ನಕಲಿ ಪಿಯುಸಿ ಅಂಕಪಟ್ಟಿ ಲಗತ್ತಿಸಿ ಆನ್ಲೈನ್ ಅರ್ಜಿ ಸಲ್ಲಿಸಿ ಗ್ರಾಮ ಲೆಕ್ಕಿಗ ಹುದ್ದೆಯನ್ನು ಪಡೆದವರು. ನವ್ಯಶ್ರೀ ದೇವರಾಜ್, ನಟರಾಜ್ ಮುನಿಯಪ್ಪ, ಸುಬ್ರಹ್ಮಣಿ ಎನ್ಸಿ ಈ ಮೂವರು ನಕಲಿ ಪಿಯುಸಿ ಅಂಕಪಟ್ಟಿ ಸಲ್ಲಿಸಿ ಗ್ರಾಮ ಲೆಕ್ಕಿಗ ಸರ್ಕಾರಿ ಹುದ್ದೆಯನ್ನು ಪಡೆದ ವಂಚಕರಾಗಿದ್ದಾರೆ. ಅಷ್ಟೇ ಅಲ್ಲ, ಒಂದು ವರ್ಷ ಸರ್ಕಾರಿ ಗ್ರಾಮ ಲೆಕ್ಕಿಗ ಅಂತ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ನವ್ಯಶ್ರೀ ಅಸಲಿ ಪಿಯು ಅಂಕ ನಾನೂರ ಎಂಟು ಇದ್ದು ಐನೂರ ಮೂವತ್ತೊಂಬತ್ತು ಇರುವ ನಕಲಿ ಅಂಕಪಟ್ಟಿಯನ್ನು ಕೊಟ್ಟಿದ್ರು. ನಟರಾಜ್ ನೂರ ತೊಂಬತ್ತೊಂಬತ್ತು ಅಂಕ ಪಡೆಯುವ ಮೂಲಕ ಪಿಯುಸಿಯಲ್ಲಿ ಫೇಲ್ ಆಗಿದ್ದ. ಆದ್ರೆ ಐನೂರ ಐವತ್ತು ನಕಲಿ ಅಂಕಪಟ್ಟಿ ಸಲ್ಲಿಸಿದ್ದ. ಸುಬ್ರಹ್ಮಣ್ಯ ಇನ್ನೂರ ಎಪ್ಪತ್ತೇಳು ಅಂಕ ಪಡೆದಿದ್ದು ಐನೂರ ಐವತ್ನಾಲ್ಕು ನಕಲಿ ಅಂಕಪಟ್ಟಿ ಸಲ್ಲಿಸಿದ್ರು. ಈ ಬಗ್ಗೆ ತಹಶೀಲ್ದಾರ್ ಮೂಲಕ ಬಾಗಲಕೋಟೆ ನವನಗರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ನಂತರ ಪ್ರಕರಣ ಬಾಗಲಕೋಟೆ ಸಿಜೆಎಂ ನ್ಯಾಯಾಲಯದಲ್ಲಿತ್ತು. ಸುದೀರ್ಘ ವಿಚಾರಣೆ ನಡೆಸಿದ ನಂತರ ಇದೀಗ ಮಹತ್ವದ ತೀರ್ಪು ಹೊರಬಂದಿದೆ. ಬಾಗಲಕೋಟೆ ಸಿಜೆಎಂ ನ್ಯಾಯಾಲಯದ ನ್ಯಾಯಾಧೀಶರಾಗಿರುವಂತಹ ಮಹೇಶ್ ಪಾಟೀಲ್ ಅವರು ಮೂವರು ವಂಚಕರಿಗೆ ನಾಲ್ಕು ವರ್ಷ ಸದಾ ಶಿಕ್ಷೆ, ತಲಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ದಂಡ ವಿಧಿಸಿ ತೀರ್ಪನ್ನು ಕೊಟ್ಟಿದ್ದಾರೆ.
ನವನಗರ್ ಪಿ ಎಸ್ ಲಿಮಿಟ್ಸ್ ಅಲ್ಲಿ ಮೂರು ಕೇಸಲ್ಲಿ ಕ್ರೈಮ್ ನಂಬರ್ ನೂರ ಬೈ ಹದಿನಾಲ್ಕು, ನೂರ ಎಂಟು ಬೈ ಹದಿನಾಲ್ಕು, ನೂರ ಏಳು ಬೈ ಹದಿನಾಲ್ಕಲ್ಲಿ ಚೀಟಿಂಗ್ ಕೇಸಲ್ಲಿ ಮೂರು ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ. ಆ ಮೂರು ಕೇಸಲ್ಲಿ ಮೂರು ಆರೋಪಿ ನವ್ಯಶ್ರೀ ಡಿ, ಸುಬ್ರಹ್ಮಣ್ಯ ಮತ್ತೆ ನಟರಾಜ್, ಇವರು ಒಂದೇ ರೀತಿಯ ಒಂದೇ ಟೈಪ್ ಅಫೆನ್ಸ್ ಮಾಡಿದ್ದಾರೆ. ಫೇಕ್ ಪಿ ಯು ಸಿದು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತಗೊಂಡು ಕೆಲಸಗೆ ಆ ಟೈಮಲ್ಲಿ ಕೊಡೋ ಡಾಕ್ಯುಮೆಂಟ್ಸ್ ಅಲ್ಲಿ ಫೇಕ್ ಸರ್ಟಿಫಿಕೇಟ್ ತಗೊಂಡು ಆ ಜಾಬ್ ತಗೊಂಡಿದ್ದಾರೆ. ಮತ್ತೆ ನಮ್ಗೆ ಗೊತ್ತಾದ್ಮೇಲೆ ನಮ್ಮವರು ಕೇಸ್ ಮಾಡಿದ್ದಾರೆ. ಈಗ ಆಲ್ಮೋಸ್ಟ್ ಇಲೆವೆನ್ ಇಯರ್ಸ್ ಆದ್ಮೇಲೆ based on quality of investigation, based on continuous follow up ಅವರು ಏನ್ ಮಾಡಿದ್ದಾರೆ ಆ ಟೈಮ್ದು I O, ಆ ಟೈಮ್ದು ಪೊಲೀಸ್ ಅಧಿಕಾರಿ, ಈಗ ನಿನ್ನೆ ನಮ್ಗೆ ಆ ಮೂರು ಕೇಸಲ್ಲಿ ನಮ್ಗೆ ಕನ್ವಿಕ್ಷನ್ ಸಿಕ್ಕಿದೆ. ಈ ಮೂರು ಜನ ಆರೋಪಿಗೆ ನಾಲ್ಕು ವರ್ಷ ಕನ್ವಿಕ್ಷನ್ ಸಿಕ್ಕಿದೆ. ಮತ್ತೆ ನಾವು ಈಗ ಜಜ್ಮೆಂಟ್ ತಗೊಂಡು ಅದಕ್ಕೆ ಸ್ಟಡಿ ಮಾಡಿ ಅದರಲ್ಲಿ ಏನೇನ್ ಪಾಯಿಂಟ್ಸ್ ಇದೆ ಮತ್ತೆ ನಾವು ಡೀಟೇಲ್ಸ್ ತಗೊಂತೀವಿ.
ನವ್ಯಶ್ರೀ ದೇವರಾಜ ತುಮಕೂರು ಜಿಲ್ಲೆಯ ಡಿಎಂ ಪಾಳ್ಯ ನಿವಾಸಿಯಾಗಿದ್ದಾಳೆ. ಈಕೆ ಮುಧೋಳ ತಾಲೂಕಿನ ಜಿರಗಾಳ ಹಾಗೂ ಚಿಕಚುಂಡಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾಳೆ. ನಟರಾಜ ಚಿಕ್ಕಬಳ್ಳಾಪುರದ ಶಾಂತಿನಗರದ ವಾರ್ಡ್ ಇಪ್ಪತ್ತೊಂದರ ನಿವಾಸಿ. ಜಮಖಂಡಿ ಹಾಗೂ ತೆರದಾಳ ತಾಲೂಕಿನ ಹನಗಂಡಿ ಗ್ರಾಮದಲ್ಲಿ ಕೆಲಸ ಮಾಡ್ತಿದ್ದಾನೆ. ಸುಬ್ರಹ್ಮಣ್ಯ ಎನ್ಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ನಲ್ಲೇನಹಳ್ಳಿ ನಿವಾಸಿಯಾಗಿದ್ದು ಜಮಖಂಡಿ ಹಾಗೂ ರಬಕವಿಯಲ್ಲಿ ಕರ್ತವ್ಯವನ್ನು ಸಲ್ಲಿಸಿದ್ದಾನೆ. ಎಲ್ಲರೂ ನಕಲಿ ಅಂಕಪಟ್ಟಿ ಮೇಲೆ ಕೆಲಸ ಪಡೆದು ಒಂದು ವರ್ಷ ಕರ್ತವ್ಯ ಮಾಡಿದ್ದಾರೆ. ಇವರು ಆಯ್ಕೆಯಾದ ಸಂದರ್ಭ ಉಡುಪಿಯಲ್ಲಿ ನಕಲಿ ಅಂಕಪಟ್ಟಿ ಬಹಿರಂಗವಾದಾಗ ಬಾಗಲಕೋಟೆ ಜಿಲ್ಲೆಯಲ್ಲೂ ಪುನರ್ ಪರಿಶೀಲನೆ ನಡೆಸಿದಾಗ ಇದು ಬಯಲಾಗಿದೆ. ಇದು ಅಧಿಕಾರಿಗಳ ಗಮನಕ್ಕೆ ಬಂದ ನಂತರ ಬಾಗಲಕೋಟೆ ನವನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈಗ ಕೋರ್ಟ್ ತೀರ್ಪು ವಂಚಕರಿಗೆ ತಕ್ಕ ಶಿಕ್ಷೆ ಘೋಷಣೆ ಮಾಡಿದೆ. ನ್ಯಾಯಾಧೀಶರ ತೀರ್ಪಿಗೆ ಸ್ಥಳೀಯರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಇವರಿಗೆ ಶಿಕ್ಷೆ ನೀಡಿದ್ದು ವಂಚಕರಿಗೆ ಎಚ್ಚರಿಕೆ ಕರೆಗಂಟೆಯಾಗಿದೆ. ಆದರೆ ನೌಕರಿ ಕೊಡುವ ಪ್ರಕ್ರಿಯೆಯಲ್ಲಿದ್ದ ಅಧಿಕಾರಿಗಳ ಕೈವಾಡ ಕೂಡ ಇಲ್ಲಿದೆಯಾ? ನಕಲಿ ಅಂಕಪಟ್ಟಿ ಪರಾಮರ್ಶಿಸಿ ನೌಕರಿ ಕೊಟ್ರ ಅವರ ಪಾತ್ರ ಏನಾದರೂ ಇದೆಯಾ? ಈ ಬಗ್ಗೆ ಕೂಡ ತನಿಖೆ ನಡೆಸಿ ಅವರ ಮೇಲೂ ಸೂಕ್ತ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಬಾಗಲಕೋಟೆಯ senior senior civil C J M ನ್ಯಾಯಾಲಯದ ನ್ಯಾಯಾಧೀಶರು ನಕಲಿ ದಾಖಲೆಗಳನ್ನು ನೀಡಿ ಗ್ರಾಮ ಲೆಕ್ಕಿಗ ಹುದ್ದೆಯನ್ನು ಗಿಟ್ಟಿಸಿಕೊಂಡಂಥ ಅಪರಾಧಿಗಳಿಗೆ ಶಿಕ್ಷೆ ನೀಡಿದ್ದಾರೆ. ನಾನು ಆ ಶಿಕ್ಷೆಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಆ ಶಿಕ್ಷೆ ಆಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥ ಸರ್ಕಾರಿ ಅಭಿಯೋಜಕರಿಗೆ ಹಾಗೂ ಚಾರ್ಜ್ ಶೀಟನ್ನು ತಯಾರು ಮಾಡಿದಂಥ ಪೊಲೀಸ್ ಇಲಾಖೆಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಇಂಥವ್ರು ಎಷ್ಟೋ ನಕಲಿ ಜನ ಇದ್ದಾರೆ. ಯಾಕಂದ್ರೆ ಇವ್ರನ್ನ ಅವಾಗ ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥ ಸಂದರ್ಭದೊಳಗನ ಇದು ನಕಲಿ ಇದೆಯೋ ಅಸಲಿ ಇದೆಯೋ ಅನ್ನೋದು ಅವತ್ತು ವಿಚಾರ ಮಾಡಬೇಕಾಗಿತ್ತು ಅಧಿಕಾರಿಗಳು. ಆದ್ರೆ ಪರಿಶೀಲನೆ ಮಾಡೋರು ಕೂಡ ಇದರಲ್ಲಿ ಅವ್ರದ್ದು ಏನೋ ಪಾತ್ರ ಇದೆ ಅಂತೇಳಿ ನನಗೆ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ ನೀವು ಅವತ್ತು ಯಾವ ರೀತಿ ನೀವು ಪರಿಶೀಲನೆ ಮಾಡಿದ್ರೆ ನೀವು?
ವಜಾಗೊಳಿಸಿ ಆ, ದೂರನ್ನು ಸಲ್ಲಿಸಿದ ನಂತರ ಪ್ರಕರಣಗಳ ಪ್ರಕರಣ ತನಿಖೆಯಲ್ಲಿ ಇವರು ಕೊಟ್ಟಿ ಮಾರ್ಕ್ಸ್ ಕಾರ್ಡ್ಗಳನ್ನು ಕೋರ್ಟು ಹುದ್ದೆಯನ್ನು ಪಡೆಯುವುದು ಆ, ದೃಢಪಟ್ಟ ನಂತರ ತನಿಖಾಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದರು. ಪ್ರಕರಣ ವಿಚಾರಣೆ ನಡೆಸಿದ ಮಹೇಶ್ ಮಹೇಶ್ ಪಾಟೀಲ್ ಮಾನ್ಯ ಹಿರಿಯ ದಿವಾನಿ ನ್ಯಾಯಾಧೀಶರಿವರು ಪ್ರಕರಣವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಪರಿಶೀಲಿಸಿದ ನಂತರ ಅವ್ರ ಮೇಲೆ ಆಪಾದನೆ ದೃಢ ದೃಢವಾದ ನಂತರ ಪ್ರತಿ ಆ, ನವ್ಯಶ್ರೀ ಇವರಿಗೆ ಮೂರು ವರ್ಷ ಮೂರು ವರ್ಷ ಇಪ್ಪತ್ತೈ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಗೂ ಸುಬ್ರಹ್ಮಣ್ಯ ಎನ್ ಸಿ ಇವರಿಗೆ ನಾಲ್ಕು ವರ್ಷ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಗೂ ನಟರಾಜ್ ಎಂ ಮುನಿಯಪ್ಪ ಇವರಿಗೆ ನಾಲ್ಕು ವರ್ಷ ಒಂದು ಲಕ್ಷ ಒಂದು ನಾಲ್ಕು ವರ್ಷ ಶಿಕ್ಷೆ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿರುತ್ತಾರೆ.
ಒಟ್ನಲ್ಲಿ ನಕಲಿ ಗ್ರಾಮ ಲೆಕ್ಕಿಗರ ಅಸಲಿ ಮುಖ ದರ್ಶನವಾಗಿದ್ದು ಕೋರ್ಟ್ ಮುಖಕ್ಕೆ ಮಂಗಳಾರತಿ ಮಾಡಿ ಶಿಕ್ಷೆ ದಂಡ ತೀರ್ಪು ನೀಡಿದೆ. ಆ ಮೂಲಕ ವಂಚಕರಿಗೆ ಖಡಕ್ ಎಚ್ಚರಿಕೆ ಸಂದೇಶ ರವಾನೆಯಾಗಿದೆ. Somashekar, Zee Kannada news, Bagalkot.